ರೀ, ನಾನೀಗ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಾನು ಈ ಮನೆಗೆ ಬಂದಾಗ್ಲಿಂದ ನೋಡ್ತಾನೆ ಇದ್ದೀನಿ, ನಿಮ್ಮ ತಂದೆ ನಿಮ್ಮ ತಾಯಿ ಯಾರೂ ನಿಮ್ಮ ಬಗ್ಗೆ ಗಮನನೇ ಕೊಡಲ್ಲ. ನಿಮ್ಮ ಪಾಡಿಗೆ ನೀವಿರ್ತೀರಾ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಏನಿದೆಲ್ಲ?
<laughs> ಪರವಾಗಿಲ್ಲ ರಚನಾ, ನೀನು ಚೆನ್ನಾಗಿ ಅಬ್ಸರ್ವ್ ಮಾಡಿದ್ಯಾ. ಮೊದಲಿಂದನೂ ಹೀಗೆ. ಅವ್ರಿಗೆ ನನಗಿಂತ ರಂಜಿತನ ಮೇಲೆ ಜಾಸ್ತಿ ಪ್ರೀತಿ. ಅವಳು ಮೊದಲಿಂದ ಅವ್ರು ಏನೇನು ಹೇಳ್ತಾರೆ ಅದೆಲ್ಲನೂ ಕೇಳ್ತಾ ಇದ್ಲು. ಅಂದರೆ ಚೆನ್ನಾಗಿ ಓದ್ತಿದ್ಲು, ಎಲ್ಲದರಲ್ಲೂ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಿದ್ಲು. ಅವಳಷ್ಟು ಬುದ್ಧಿವಂತ ನಾನು ಅಲ್ಲ ಅಂತ ನಮ್ಮ ಅಪ್ಪ ಅಮ್ಮನ ಭಾವನೆ. ಹಾಗಾಗಿ ಜಾಸ್ತಿ ಯಾವಾಗಲೂ ಅವಳ ಬಗ್ಗೆ ಕೇರ್ ಮಾಡ್ತಾರೆ, ನನ್ನ ಬಗ್ಗೆ ಅಷ್ಟಕ್ಕಷ್ಟೆ.
ಅಲ್ಲ ರೀ, ಹಾಗಂತ ನೀವೇನು ಮನೇಲೇ ಕೂತಿಲ್ಲ ಅಲ್ವಾ? ಯಾವುದೋ ಒಂದು ಕೆಲಸ ಅಂತ ಹುಡ್ಕೊಂಡು ನೀವು ಸಂಪಾದನೆ ಮಾಡ್ತಾ ಇದ್ದೀರಾ ಅಲ್ವಾ? ಎಷ್ಟೇ ಆದರೂ ಗಂಡು ಮಗನ್ ತಾನೆ ಮೊದಲು ಆದ್ಯತೆ ಕೊಡಬೇಕು. ಇಲ್ಲಿ ನೋಡಿದ್ರೆ ನಿಮ್ಮ ಅಪ್ಪ ಅಮ್ಮ ಯಾವಾಗಲೂ ರಂಜಿತಾ ರಂಜಿತಾ ಅಂತಾನೆ ಹೇಳ್ತಿರ್ತಾರೆ. ಅಟ್ಲೀಸ್ಟ್ ರಘು ಊಟ ಮಾಡಿದ್ನಂತ, ಎಷ್ಟೊತ್ತಿಗೆ ಮನೆಗೆ ಬರ್ತಾನೆ ಏನೂ ಕೇಳಲ್ಲ.
ಅಯ್ಯೋ, ಅವರಿಗೆ ನಾನು ಬೇಕಾಗಿಲ್ಲ ರಚನಾ, ಹಾಗಾಗಿ ಅವ್ರು ಏನೂ ಕೇಳಲ್ಲ. ನೀನು ಇವಾಗ ಬಂದಿದ್ಯಲ್ವಾ, ಅದಕ್ಕೆ ನಿನಗೆ ಆ ರೀತಿ ಅನ್ನಿಸ್ತಾ ಇದೆ. ನನಗೆ ಅಭ್ಯಾಸ ಆಗೋಗಿದೆ, ಮೊದಲಿಂದಾನೂ ನನಗೆ ಗೊತ್ತು ಅವರಿಬ್ರಿಗೆ ನನ್ನ ಕಂಡ್ರೆ ಅಷ್ಟೊಂದು ಆಗಲ್ಲ, ಅಷ್ಟಕ್ಕಷ್ಟೇ ಅಂತ. ಹಾಗಾಗಿ ನಾನು ಏನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಆಗದೆ ಇರೋವಂಥದ್ದು ನೀವೇನ್ ಮಾಡಿದ್ದೀರಾ ಹೇಳಿ? ಇರೋದಿಬ್ರು ಮಕ್ಕಳು, ಅವರಿಬ್ಬರಲ್ಲೇ ಭೇದ ಭಾವ ಮಾಡ್ತಾರೆ ಅಂದ್ರೆ ನಿಜಕ್ಕೂ ತುಂಬಾ ಬೇಜಾರಾಗುತ್ತೆ. ನಾನೇನು ಚಿಕ್ಕವಳಿದ್ದಾಗ ನನ್ನ ತಾಯಿನ ಕಳ್ಕೊಂಡೆ, ಆ ಜಾಗಕ್ಕೆ ಚಿಕ್ಕಮ್ಮ ಬಂದ್ರು. ಅವರೇನು ನನ್ನ ಹೆತ್ತಿಲ್ಲ, ಅದಕ್ಕೆ ಅವ್ರಿಗೆ ನನ್ನ ಮಗಳು ಅಂತ ಸ್ವೀಕಾರ ಮಾಡೋಕ್ಕೆ ಕಷ್ಟ, ಇದನ್ನು ಒಪ್ಕೋಬೋದು. ಆದ್ರೆ ಇಲ್ಲಿ ನೀವು ಮೊದಲನೇ ಮಗ, ಅವ್ರ ತಂದೆ ತಾಯಿ ಅಂತ ಅನ್ನಿಸ್ಕೊಳಕ್ಕೆ ಮೊದಲು ಕಾರಣನೇ ನೀವು. ಹಾಗಿದ್ರು
ರಚನಾ, ಈ ವಿಷಯ ಇಲ್ಲೇ ಬಿಟ್ಟಾಕು. ಯಾಕೆ ಗೊತ್ತಾ, ನಾನೇ ಇದುವರೆಗೂ ನಮ್ಮ ತಂದೆನಾಗ್ಲಿ ತಾಯಿನಾಗ್ಲಿ ಯಾಕೆ ನೀವು ನನ್ನ ಬಗ್ಗೆ ಗಮನ ಕೊಡಲ್ಲ, ಕೇರ್ ಮಾಡಲ್ಲ ಅಂತ ಕೇಳಿಲ್ಲ. ಯಾಕಂದ್ರೆ ನನ್ನ ಮುಂದೆನೇ ಅವರು ರಂಜಿತಾ ರಂಜಿತಾ ಅಂತ ಅವಳ ಹಿಂದೆ ಮುಂದೆನೇ ಸುತ್ತಾ ಇರ್ತಾರೆ. ಹಾಗಾಗಿ ನನಗದು ಚೆನ್ನಾಗಿ ಅರ್ಥ ಆಗ್ಬಿಟ್ಟಿದೆ. ನನ್ನ ಬೆಲೆ ಏನು ಅಂತ ಅವರಿಗೆ ಯಾವಾಗ ಅರ್ಥ ಆಗುತ್ತೋ ಆಗ್ಲಾದ್ರೂ ಅವ್ರು ಮಾಡಿದ್ದೆಲ್ಲ ತಪ್ಪು ಅಂತ ಅವ್ರಿಗೆ ಅನ್ಸುತ್ತಾ ನೋಡೋಣ.
ಆದ್ರೂ
ನಾನು ಹೇಳ್ತಾ ಇಲ್ವಾ ರಚನಾ, ಈ ವಿಷಯ ಇಲ್ಲೇ ಬಿಟ್ಟಾಕು. ನೋಡು, ನಾಳೆಯಿಂದ ನಾವಿಬ್ರು ಒಂದು ವಾರ ಎಲ್ಲಾದರೂ ಸುತ್ತಾಡ್ಕೊಂಡು ಬರೋಣ. ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊ.
ಸರಿ.
ಸರಿ, ಹಾಗಿದ್ರೆ ಅಲ್ಲಿಗೆ ಸೋಪು, ಬ್ರಷು, ಪೇಸ್ಟ್ ಎಲ್ಲ ಬೇಕಲ್ಲ, ನಾನು ಹೋಗೆಲ್ಲ ತೊಗೊಂಡು ಬಂದ್ಬಿಡ್ತೀನಿ. ಅಷ್ಟರಲ್ಲಿ ನೀನು ರೆಡಿ ಮಾಡ್ಕೊ.
ರಚನಾ ಒಂದು ಸೂಟ್ ಕೇಸ್ಗೆ ತನ್ನ ಬಟ್ಟೆಗಳನ್ನೆಲ್ಲ ಎತ್ತಿಟ್ಕೋತಾ ಇರ್ತಾಳೆ. ಅಷ್ಟರಲ್ಲಿಗೆ ಅತ್ತೆ ರಾಧಾ ಬರ್ತಾರೆ. ರಚನಾ?
ಇದೇನಮ್ಮ ಇದು, ಬಟ್ಟೆ ಪ್ಯಾಕ್ ಮಾಡ್ಕೊಳ್ತಾ ಇದೆಯಾ? ಹೌದು ಅತ್ತೆ, ನಾಳೆಯಿಂದ ಒಂದ್ ವಾರ ನಾನು ಇವರು ಇಬ್ರು ಟ್ರಿಪ್ ಹೊರಟಿದೀವಿ. ಅದಕ್ಕೆ ಬೇಗ ಬೇಗ ಎಲ್ಲ ಪ್ಯಾಕ್ ಮಾಡ್ಕೊ ಅಂದ್ರು, ಪ್ಯಾಕ್ ಮಾಡ್ತಾ ಇದ್ದೆ. ಓಹೋ, ಆಗ್ಲೇ ಇಬ್ರು ಹನಿಮೂನ್ಗೆ ಹೊರಟ್ಬಿಟ್ರಾ? ಅಲ್ಲ ಕಣೆ, ರಂಜಿತನ್ ಮದ್ವೆ ಫಿಕ್ಸ್ ಆಗಿದೆ ಅಂತ ಗೊತ್ತು ತಾನೆ? ಒಂದ್ ರಾಶಿ ಕೆಲಸ ಇದೆ, ಇವಳು ಇವಾಗ ಹನಿಮೂನ್ಗೆ ಹೊರಟಿದಾಳಂತೆ. ಅಲ್ಲ, ಅವನಿಗೇನೋ ಬುದ್ಧಿ ಇಲ್ಲ ಹೇಳ್ದ, ನಿನಗಾದ್ರೂ ಬುದ್ಧಿ ಬೇಡವಾ? ಅದು ಅತ್ತೆ, ಏನೇ ಅದು ಇದು? ಈಗ ಒಂದ್ ವಾರ ನೀವಿಬ್ರು ಹೋಗಲ್ ಕುತ್ಕೊಂಡ್ರೆ ಇಲ್ಲಿ ಕೆಲಸಗಳನ್ನೆಲ್ಲ ಯಾರು ಮಾಡೋರು? ಅವನ್ ಹೇಳ್ದ, ನೀನ್ ಕೇಳ್ದೆ. ಒಂದ್ ಸ್ವಲ್ಪನಾದ್ರೂ ಜವಾಬ್ದಾರಿ ಅನ್ನೋದಿದ್ಯಾ ನಿಮ್ಮಿಬ್ರಿಗೂ? ಅಲ್ಲ ಅತ್ತೆ, ಇನ್ನು ರಂಜಿತಾ ಮದ್ವೆ ಕೆಲಸ ಶುರು ಮಾಡಿಲ್ಲ ಅಲ್ವಾ, ಹಾಗಾಗಿ ರಂಜಿತಾ ಮದ್ವೆಗೆ ಶಾಪಿಂಗ್ ಹೋಗ್ಬೇಕು, ಮನೆ ಕೆಲಸ ಎಲ್ಲ ಬೇಗ ಬೇಗ ಮುಗ್ಸು ಅಂತ ಹೇಳೋಣ ಅಂತಾನೆ ನಾನು ಇಲ್ಲಿಗೆ ಬಂದಿದ್ದು. ನೀವು ನೋಡಿದ್ರೆ ಹನಿಮೂನ್ಗೆ ಹೊರಟಿದ್ದೀರಲ್ಲ, ನಿಮ್ಗೇನು ಹೇಳ್ಬೇಕು? ಸರಿ ಅತ್ತೆ, ನಾನು ಹೋಗಿ ಕೆಲಸ ನೋಡ್ತೀನಿ. ನಿಂತ್ಕೋ. ರಂಜಿತಾ ರೂಮಲ್ಲಿ ಮಲಗಿದ್ದಾಳೆ, ಅವಳಿಗೊಂದು ಲೋಟ ಕಾಫಿ ಕೊಟ್ಟು ಬೇಗ ಫ್ರೆಶ್ ಅಪ್ ಆಗಕ್ಕೆ ಹೇಳು. ಮೂರು ಜನನು ಶಾಪಿಂಗ್ ಹೋಗೋಣ. ಹಾ, ಆಮೇಲೆ ಇನ್ನೊಂದು ವಿಷಯ, ಇದು ರಂಜಿತಾ ಮದುವೆ ಶಾಪಿಂಗು, ಹಾಗಾಗಿ ನಾನು ಅವಳು ಇಬ್ರು ಏನಾದರೂ ತಗೊಳ್ತೀವಿ. ಮೊನ್ನೆ ಮೊನ್ನೆ ತಾನೇ ನಿನ್ನ ಮದುವೆ ಆಗಿದೆ, ಈಗಾಗಲೇ ಎಲ್ಲ ಶಾಪಿಂಗು ಮುಗಿಸಿರ್ತೀಯ, ಮತ್ತಿನ್ನೇನು ತಗೊಳ್ಳೋದಿರುತ್ತೆ ನಿಂಗೆ? ಸರಿ ಅತ್ತೆ. ರಂಜಿತಾ, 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 ಏನೋ ಕಾಫಿ ತಗೋ. ನನಗೆ ಬೇಕಿದ್ರೆ ನಾನೇ ಅಡುಗೆ ಮನೆಗೆ ಬಂದು ಕುಡಿತೀನಿ, ನೀವೇ ನನಗೆ ತಗೊಂಬರೋ ಅವಶ್ಯಕತೆ ಇಲ್ಲ. ಅದು ಅತ್ತೆ ಹೇಳಿದ್ರು ರಂಜಿತಾಗೆ ಒಂದು ಲೋಟ ಕಾಫಿ ತಗೊಂಡೋಗಿ ಕೊಟ್ಟು ಬೇಗ ಬೇಗ ರೆಡಿಯಾಗಕ್ಕೆ ಹೇಳು, ಶಾಪಿಂಗ್ ಹೋಗ್ಬೇಕು ಅಂತ. ಶಾಪಿಂಗಾ? ಮೊನ್ನೆ ತಾನೇ ನಿಮ್ಮ ಮದ್ವೆಗೆ ಅಂತ ಎಲ್ಲ ಶಾಪಿಂಗು ಆಗಿದೆಯಲ್ಲ, ಇನ್ನೇನಲ್ಲಿ? <laughs> ಈಗ ನಿನ್ ಮದ್ವೆ ಶಾಪಿಂಗ್ಗೆ ಅಂತ ಹೊರಟಿರೋದು, ಅದಕ್ಕೆ ಅತ್ತೆ ರಂಜಿತಾನ ಬೇಗ ಬೇಗ ರೆಡಿ ಆಗಕ್ಕೆ ಹೇಳು, ಶಾಪಿಂಗ್ ಹೋಗ್ಬೇಕು ಅಂತ ಹೇಳಿದ್ರು. ಅಯ್ಯೋ, ಇದೇನಿದು, ಆಗ್ಲೇ ಮದ್ವೆ ತಯಾರಿ ಶುರು ಮಾಡ್ಕೊಂಬಿಟ್ರಾ? ಸರಿ, ನೀನ್ ಕಾಫಿ ಕುಡ್ದು ಬೇಗ ರೆಡಿ ಆಗ್ಬಾ, ನಾನು ಅತ್ತೆ ಕಾಯ್ತಾ ಇರ್ತೀವಿ. ರಂಜಿತಾ, ಸರಿ. ಇಷ್ಟು ದಿನ ಹೇಗೋ ನಿರಾಳವಾಗಿದ್ದೆ, ಈಗ ನೋಡಿದ್ರೆ ಮದ್ವೆ ತಯಾರಿ ಶುರು ಮಾಡ್ಕೊಂಡಂಗಿದೆ. ನಾನೇ ಅಮ್ಮನ ಹತ್ರ ಕೇಳ್ಬಿಟ್ಟು ಒಂದ್ಸರಿ ಕನ್ಫರ್ಮ್ ಮಾಡ್ಕೊಳ್ಳೋದು ಒಳ್ಳೇದು. ಅಮ್ಮ, ಅಮ್ಮ.
ಏನಮ್ಮ ರಂಜಿತಾ, ಇನ್ನೂ ರೆಡಿ ಆಗಿಲ್ವಾ ನೀನು? ಅಮ್ಮ, ಇದ್ದಕ್ಕಿದ್ದಂಗೆ ಏನಮ್ಮ ಶಾಪಿಂಗು? ಏನೇ ಹೀಗೆ ಕೇಳ್ತೀಯಾ? ಸ್ಯಾರೀಸ್ ಎಲ್ಲ ತಗೊಳ್ಳೋದು ಬೇಡ್ವಾ? ಬ್ಲೌಸ್ ಹೊಲ್ಕೊಡೋಕೆ ಹದಿನೈದರಿಂದ ಇಪ್ಪತ್ತು ದಿನ ತಗೊಳ್ತಾರೆ. ನೀನ್ ನೋಡಿದ್ರೆ ಈಗಲೇ ಯಾಕೆ ಅಂತ ಹೇಳ್ತಿದ್ಯಲ್ಲ? ಅಲ್ಲಮ್ಮ ನೋಡು, ಇನ್ ತಡ ಮಾಡೋಕ್ಕಾಗಲ್ಲ. ರಾಹುಲ್ ತಾಯಿ ದಿನ ಫೋನ್ ಮಾಡ್ತಾನೆ ಇದ್ದಾರೆ, ಮದ್ವೆ ಪ್ರಿಪ್ರೇಷನ್ಸ್ ಎಲ್ಲ ಎಲ್ಲಿವರೆಗೂ ಬಂತು ಅಂತ. ನಾನು ಆ ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಇದೆ ಅಂತ ಸುಳ್ಳು ಹೇಳಿದ್ದೀನಿ. ಇಲ್ಲೊಂದು ರಾಶಿ ಕೆಲಸ ಇದೆ, ಅವ್ರಿಗೇನು ಗೊತ್ತಾಗುತ್ತೆ ಅದೆಲ್ಲ. ಸರಿ ಸರಿ, ನೀನು ಬೇಗ ಬೇಗ ರೆಡಿಯಾಗಿ ಬಾ, ನಾನು ಮತ್ತೆ ರಚನಾ ಕೆಳಗಡೆ ಕಾಯ್ತಾ ಇರ್ತೀವಿ. ಅಮ್ಮ, ನೀನೇನು ಕತ್ಗೆನ ನನಗೆ ಕಾಫಿ ಕೊಟ್ಬಾ ಅಂತ ಕಳಿಸ್ದೆ? ನಿನಗೆ ಗೊತ್ತಿಲ್ವಾ ನನಗೆ ಅವ್ರ ಮುಖ ನೋಡಿದ್ರೆ ಇಷ್ಟ ಆಗಲ್ಲ. ಯಾಕೋ ಅಣ್ಣನ ಮದ್ವೆ ಆದ್ಮೇಲೆ ನೀನು ಚೇಂಜ್ ಆದಂಗಿದೆ. ಚೇಂಜು ಇಲ್ಲ, ನೋಟು ಇಲ್ಲ. ಅಲ್ಲ ಕಣ ರಂಜಿತಾ, ನನಗೂ ವಯಸ್ಸಾಗ್ತಾ ಬಂತು. ಎಷ್ಟ್ ಸತಿ ಮಾಡಿ ಮೆಟ್ಲು ಹತ್ತು ಇಳಿದು ಮಾಡ್ಲಿ ಹೇಳು? ಅದಕ್ಕೆ ಅವಳ ಕೈಲೇ ಕಾಫಿ ಕೊಟ್ಟು ಕಳಿಸಿದ್ದು. ಈಗಲೂ ಶಾಪಿಂಗ್ ನಮ್ಮ ಜೊತೆ ಏನಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ ಗೊತ್ತಾ? ಆ ಲಗೇಜ್ನೆಲ್ಲ ಯಾರು ಹೊರೋರು? ಅವಳಾದ್ರೆ ಕೈಯಲ್ಲಿ ಹಿಡ್ಕೊಂಡು ಹೊತ್ಕೊಂಡು ಬರ್ಲಿ, ಸುಮ್ಮನೆ ಇರು. ಸರಿ, ನೀನ್ ಬೇಗ ರೆಡಿಯಾಗ್ ಬಾ. ನನಗೆ ಮದ್ವೆನೇ ಇಷ್ಟ ಇಲ್ಲ, ಇವ್ರು ನೋಡಿದ್ರೆ ಮದ್ವೆಗೆ ಸ್ಯಾರಿ ಸೆಲೆಕ್ಷನ್ಗೆ ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹಲೋ
ರಾಜೀವ್, ಆದಷ್ಟು ಬೇಗ ಏನಾದರೂ ಒಂದು ಡಿಸೈಡ್ ಮಾಡಿ. ನನಗಂತೂ ಇಲ್ಲಿರಕ್ಕಾಗ್ತಿಲ್ಲ.
ಯಾಕೆ ರಂಜಿತಾ, ಏನಾಯ್ತು?
ಪ್ರತಿ ಸರಿನೂ ನಿಮ್ಗೆ ಹೇಳಿದ್ದೆ ಹೇಳ್ಕೊಂಡು ಕೂತಿರ್ಲ ನಾನು. ನಾನು ಹೇಳ್ತಾ ಇದ್ದೀನಿ ತಾನೆ, ಮನೇಲಿ ಎಲ್ಲರೂ ಮದ್ವೆಗೆ ಪ್ರಿಪ್ರೇಷನ್ಸ್ ನಡೆಸ್ತಾ ಇದ್ದಾರೆ. ಅಮ್ಮ ಈಗ ಮದ್ವೆಗೆ ಸ್ಯಾರಿ ಸೆಲೆಕ್ಷನ್ಗೆ ಹೋಗ್ಬೇಕು, ಬೇಗ ಬೇಗ ರೆಡಿ ಆಗು ಅಂತ ಹೇಳ್ಬಿಟ್ಟು ಹೋದ್ರು. ನಾನು ಇವಾಗ ಅವ್ರಿಗೆ ಏನು ಅಂತ ಹೇಳಕ್ಕಾಗತ್ತೆ?
ಅಯ್ಯೋ ಹೋಗು, ಅದಕ್ಕೇನಂತೆ?
ಏನ್ ಹೋಗು ಅಂತ ಹೇಳ್ತಾ ಇದ್ದೀರಾ? ನಾನೇ ನಾ ಮದ್ವೆ ಮಾಡ್ಕೊಳ್ತಿದ್ದೀನಾ? ಮದ್ವೆನೇ ಇಷ್ಟ ಇಲ್ಲ ಅಂದ್ಮೇಲೆ ಸ್ಯಾರಿ ಸೆಲೆಕ್ಷನ್ಗೆ ನಾನು ಯಾಕೆ ಹೋಗ್ಲಿ?
ಯಾಕೆಂದ್ರೆ ಅವ್ರಿಗೆ ಯಾವುದೇ ಅನುಮಾನ ಬರಬಾರ್ದು ಅಂತ. ಈಗಿರೋ ಸದ್ಯದ ಪರಿಸ್ಥಿತಿಲಿ ನಮ್ಮ ಪ್ರೀತಿನ ನಮ್ಮನೇಲೂ ಒಪ್ಕೊಳ್ಳಲ್ಲ ಅಂತ ನನಗನ್ನಿಸ್ತಿದೆ. ಹಾಗಾಗಿ ನಾವಿಬ್ರು ಮದುವೆ ಮಾಡ್ಕೊಂಡ್ರೆ ಒಂದು ಮನೆ ಅಂತ ಬೇಡವಾ? ಅದಕ್ಕೆಲ್ಲ ನಾನು ರೆಡಿ ಮಾಡ್ಕೋಬೇಕು. ಬಾಡಿಗೆ ಮನೆ ಆದರೂ ಹುಡುಕ್ಬೇಕಲ್ವಾ, ಅಡ್ವಾನ್ಸು ಬಾಡಿಗೆ ಎಲ್ಲ. ಹಾಗಾಗಿ ಇನ್ನು ಒಂದು ತಿಂಗಳು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ. ಮದುವೆ ಇನ್ನೊಂದು ವಾರ ಇದೆ ಅನ್ಬೇಕಾದ್ರೆ ನಾವಿಬ್ರು ಮದುವೆ ಮಾಡ್ಕೊಂಡ್ಬಿಡೋಣ. ಅಲ್ಲಿವರೆಗೂ ನಿಮ್ಮ ಅಪ್ಪ ಅಮ್ಮಂಗೆ ಡೌಟ್ ಬರ್ದೇ ಇರೋ ಥರ ಮೇಂಟೈನ್ ಮಾಡು.
ಹೌದಾ, ಸರಿ ಬಿಡಿ, ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ, ಇನ್ನೇನು ಮಾಡೋದು. ಆದರೂ ರಾಜೀವ್, ನನಗೆ ತುಂಬ ಭಯ ಆಗುತ್ತೆ.
ಯಾಕೆ ರಂಜಿತಾ ಭಯ ಯಾಕೆ? ನಾನು ನಿನ್ನ ಜೊತೆ ಇರ್ತೀನಿ, ನೀನು ಯಾವುದಕ್ಕೂ ತಲೆ ಕೆಡ್ಸ್ಕೋಬೇಡ, ಯಾವುದಕ್ಕೂ ಹೆದರ್ಕೋಬೇಡ, ಗೊತ್ತಾಯ್ತಾ?
ಸರಿ.
ರಾಜೀವ್, ಸಾಧ್ಯ ಆದರೆ ಇವತ್ತು ರಾತ್ರಿ ನೀವು ನನ್ನ ಮೀಟ್ ಮಾಡೋಕ್ಕಾಗುತ್ತಾ? ಇವತ್ತಾ? ಹ್ಞೂ, ನೋಡೋಣ, ಯಾವುದಕ್ಕೂ ಫೋನ್ ಮಾಡ್ತೀನಿ. ನೀನು ರಾತ್ರಿ ಹೊತ್ತು ಆಚೆ ಬರಲ್ವಲ್ಲ ರಂಜಿತಾ?
ಹೌದು, ಆದರೆ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ನಮ್ಮನೆ ಟೆರೇಸ್ ಮೇಲೆ ಮೀಟ್ ಮಾಡೋಣ, ಸರಿನಾ?
ಹುಡ್ಗಾಟ ಆಡ್ತಿದ್ಯಾ ರಂಜಿತಾ? ಅಕಸ್ಮಾತ್ ನಮ್ಮಿಬ್ರನ್ನ ಏನಾದ್ರೂ ನೋಡಿದ್ರು ಅಂದ್ರೆ ಮುಗೀತು ಕತೆ, ನಮ್ಮ ಪ್ಲಾನ್ ಎಲ್ಲ ಹಾಳಾಗೋಗುತ್ತೆ.
ಹೌದಲ್ವಾ? ಸರಿ, ನಾನು ಆದಷ್ಟು ಎಲ್ಲಾದ್ರೂ ಹೊರಗಡೆ ಬರೋಕ್ಕೆ ಟ್ರೈ ಮಾಡ್ತೀನಿ, ಸರಿನಾ?
ಸರಿ, ಯಾವುದಕ್ಕೂ ಫೋನ್ ಮಾಡು.
ರಂಜಿತಾ! ಸರಿ, ಅಮ್ಮ ಕರಿತಾ ಇದ್ದಾರೆ, ನಾನು ಫೋನ್ ಇಡ್ತೀನಿ, ಬಾಯ್. ಹಾ, ಬಂದೆ ಅಮ್ಮ. ರಂಜಿತಾ, ನಿನಗೊಂದು ಮೈಸೂರು ಸಿಲ್ಕ್ ಸ್ಯಾರಿ ಕೊಡಿಸ್ಬೇಕು ಅಂತ ತುಂಬಾ ದಿವಸದಿಂದ ಆಸೆ ಇತ್ತು. ನಿನ್ಗೆ ಯಾವ ಕಾಂಬಿನೇಷನ್ ಇಷ್ಟ ಆಗುತ್ತೋ ಅದನ್ನ ತಗೋ, ಸರಿನಾ? ಅಯ್ಯೋ, ಅವಳಿಗೆ ಯಾವ್ದಾದ್ರೇನತ್ತೆ, ಯಾವ ಕಲರ್ ಹಾಕೊಂಡ್ರು ಚೆನ್ನಾಗೇ ಕಾಣಿಸ್ತಾಳೆ. ಅದೇನೋ ಸರಿ ಅಲ್ವಾ ರಂಜಿತಾ? ರಂಜಿತಾ, ಅಲ್ಲ, ನೀನ್ ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ನಾನು ಅತ್ತೆ ಅವಾಗಲಿಂದ ಮಾತಾಡ್ಕೊಂಡೇ ಬರ್ತಾ ಇದೀವಿ. ಯಾಕೆ ರಂಜಿತಾ, ಯಾಕೋ ಸಪ್ಪಗಿದ್ಯಾ? ಏನಾಯ್ತು? ಇಲ್ಲ ಅದಕ್ಕೆ, ಇಲ್ಲ, ಆರಾಮಾಗೇ ಇದ್ದೀನಿ. ಅಲ್ಲ, ಇವಳ ಮದ್ವೆಗೆ ಅಂತಾನೆ ಶಾಪಿಂಗ್ ಹೊರಟಿರೋದು, ಇವಳಿಗೆ ಸ್ವಲ್ಪನೂ ಖುಷಿ ಅನ್ನೋದೇ ಇಲ್ವಲ್ಲ. ಸರಿ ಬಾ, ಬೇಗ ಬೇಗ ಸ್ಯಾರಿ ಶಾಪಿಂಗ್ ಮಾಡೋಣ. ಸರಿ ನಡೀರಿ. ಹಲೋ.
ಹಲೋ ರಚನಾ, ನೀನ್ ಎಲ್ಲಿದ್ಯಾ? ಬೇಗ ಬಟ್ಟೆ ಪ್ಯಾಕ್ ಮಾಡ್ಕೊಂತ ಹೇಳ್ದೆ ಅಲ್ವಾ?
ಅದು ರಂಜಿತಾ ಮದ್ವೆ ಹತ್ರ ಬಂತಲ್ಲ, ಹಾಗಾಗಿ ಅತ್ತೆ ನೀವೆಲ್ಲೂ ಆಗೋದು ಬೇಡ, ಮದ್ವೆ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು ಅಂದ್ರು.
ಅವ್ರು ಹೇಳಿದ್ರು, ನೀನ್ ಕೇಳ್ದೆ. ಹಾಗಿದ್ರೆ ನಾವಿಬ್ರು ಆರಾಮಾಗಿ ಎಲ್ಲೋ ಸುತ್ತಾಡ್ಕೊಂಡು ಬರೋದ್ ಬೇಡ್ವಾ ಹೇಳು?
ಅದು ಹಾಗಲ್ಲ.
ಹಾಗೂ ಅಲ್ಲ ಹೀಗೂ ಅಲ್ಲ. ನೋಡು, ನೀನ್ ಈಗ್ಲಿಂದ ಈಗ್ಲೇ ಎಲ್ಲಿದ್ರು ಹೊರಟು ಮನೆಗೆ ಬಾ. ನಾವಿಬ್ರು ನಾಳೆ ಟ್ರಿಪ್ ಹೋಗ್ತಾ ಇದೀವಿ ಅಷ್ಟೇ.
ಅತ್ತೆ ನೋಡಿದ್ರೆ ಮದ್ವೆ ಮುಂದೆ ಇಟ್ಕೊಂಡು ಟ್ರಿಪ್ ಅಂತ ಹೋಗ್ಬೇಡಿ ಅಂತ ಅವ್ರು ಹೇಳ್ತಾರೆ, ಇವ್ರು ನೋಡಿದ್ರೆ ಅದೆಲ್ಲ ನನಗೆ ಗೊತ್ತಿಲ್ಲ ಅಂತಾರೆ. ಯಾರ ಮಾತು ಕೇಳೋದು? ಒಂದ್ ಕಡೆ ಅತ್ತೆ, ಮತ್ತೊಂದ್ ಕಡೆ ಗಂಡ, ಇಬ್ರು ಈ ರೀತಿ ಹೇಳಿದ್ರೆ ರಚನಾ ತಾನೇ ಏನ್ ಮಾಡ್ತಾಳೆ? ರಚನಾ ಮುಂದೆ ಯಾವ ಡಿಸಿಷನ್ ತಗೋತಾಳೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.